Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಭಾರ್ಗವಿ ಮತ್ತು ಸಾಧನ ನಿಶ್ಚಿತಾರ್ಥದಲ್ಲಿ ಸೀತಾಳಿಗೆ ಕೊಡಲು ಒಡವೆಗಳನ್ನು ಮಾಡಿಸುವ ಸಲುವಾಗಿ ಒಡವೆಗಳ ಡಿಸೈನನ್ನು ಆರಿಸುತ್ತಿರುತ್ತಾರೆ. ಆಗ ಸಾಧನ ತನಗೂ ಒಡವೆಗಳು ಬೇಕು ಎಂದು ಭಾರ್ಗವಿಯನ್ನು ಕೇಳುತ್ತಾಳೆ. ಆಗ ಭಾರ್ಗವಿ, ಸೀತಾಗೆ ಮಾಡಿಸುವ ಒಡವೆಗಳೆಲ್ಲ ನಿನಗೇ ಬರುತ್ತದೆ. ನಿಶ್ಚಿತಾರ್ಥದಲ್ಲಿ ಸೀತಾಗೆ ಹೀಗೆ ಕೊಟ್ಟು ಹಾಗೆ ವಾಪಸ್ಸು ತೆಗೆದುಕೊಳ್ಳೋಣ. ಸೀತಾ ಏನು ಇಲ್ಲಿ ಶಾಶ್ವತವಾಗಿ ಇರಲು ಬರುತ್ತಿದ್ದಾಳಾ? ಸ್ವಲ್ಪ ದಿವಸ ಅಷ್ಟೇ. ಆನಂತರ ಸಿಹಿಯ ಅಪ್ಪ ಇದ್ದಾನಲ್ಲ, ಅಲ್ಲಿಗೆ ಹೋಗುತ್ತಾಳೆ ಎಂದು ಸಾಧನಾಗೆ ಹೇಳುತ್ತಾರೆ. ಭಾರ್ಗವಿ ಮತ್ತು ಸಾಧನ ತಾವು ಆರಿಸಿದ್ದ ಒಡವೆಯ ಡಿಸೈನನ್ನು ದೇಸಾಯಿರವರಿಗೆ ತೋರಿಸುತ್ತಾರೆ. ಆಗ ದೇಸಾಯಿರವರು, ಈ ಒಡವೆಗಳೆಲ್ಲ ತುಂಬ ಚೆನ್ನಾಗಿವೆ, ಸೀತಾಳಿಗೆ ಉಡುಗೊರೆಯಾಗಿ ಕೊಡೋಣ. ಆದರೆ ವಾಣಿ ಒಡವೆಗಳನ್ನು ಸೀತಾಗೆ ಕೊಡಿ, ಅವಳು ಅದನ್ನು ನಿಶ್ಚಿತಾರ್ಥದಲ್ಲಿ ಹಾಕಿಕೊಳ್ಳಲಿ ಎನ್ನುತ್ತಾರೆ. ರಾಮ ಸೀತಾಳಿಗೆ ಕರೆ ಮಾಡಿ ನಿಶ್ಚಿತಾರ್ಥದ ದಿನಾಂಕ ನಿಗದಿಯಾಗಿದೆ ಎಂದು ಹೇಳುತ್ತಾನೆ.